ಪಜಲ್ ತುಂಡುಗಳನ್ನು ಸರಿಸುತ್ತಾ ಕೆಳಭಾಗಕ್ಕೆ ತಂದು ಹೊರತೆಗೆಯಬೇಕು. ಹಗ್ಗವನ್ನು ಮೊದಲು ಕತ್ತರಿಸುವ ಅಭ್ಯರ್ಥಿ ಟಾಸ್ಕ್ ಗೆದ್ದು ಕಟ್ಟ ಕಡೆಯ ಮನೆಯ ಕ್ಯಾಪ್ಟನ್ ಆಗುತ್ತಾರೆ.
ಚಾಕು ಇರುವ ಆ ತುಂಡನ್ನ ಹೊರಗೆ ತೆಗೆಯಲಾಗಿದೆಯೇ?
ಇಲ್ಲಿ ಧನುಷ್ ಕ್ಯಾಪ್ಟನ್ ಆಗಲೇಬೇಕು ಅನ್ನೋ ಆಟದಲ್ಲಿ ರೂಲ್ಸ್ ಏನಿದೆ ಅಂತ ಮರ್ತಿದ್ದಾನಂತ ಅನಿಸ್ತಾ ಇದೆ. ಏಕೆಂದರೆ ಅವನು ಪಜಲ್ ತುಂಡನ್ನ ಸಂಪೂರ್ಣವಾಗಿ ಹೊರಗಡೆ ತೆಗೆದು ಅದರಲ್ಲಿರೋ ಚಾಕುನ ತಗೊಂಡೋಗಿ ಹಗ್ಗನ ಕತ್ತರಿಸ್ತಾನೆ. ಬಟ್ ರೂಲ್ಸ್ ಇರೋದು ಆ ಥರ ಅಲ್ಲ, ಯಾವುದೇ ಕಾರಣಕ್ಕೂ ಪಜಲ್ ತುಂಡನ್ನ ಸ್ಥಳಾಂತರಿಸಂಗಿಲ್ಲ ಹಾಗೂ ಹೊರಗಡೆ ತೆಗಿಯಂಗಿಲ್ಲ. ಪಜಲ್ ತುಂಡು ಮೇಜಿನ ಒಳಗಡೆನೇ ಇರಬೇಕು. ಆದ್ರೂ ಧನುಷ್ ಸಂಪೂರ್ಣವಾಗಿ ಹೊರಗಡೆ ತೆಗೆದು ಅದರಲ್ಲಿರೋ ಚಾಕುನ ತಗೊಂಡು ಹೋಗ್ತಾನೆ. ಸೊ ಇಲ್ಲಿ ಧನುಷ್ ಆಡೋ ಬರದಲ್ಲಿ ಮರ್ತಿರ್ಬೋದು ಏನಿದೆ ರೂಲ್ಸು ಅಂಡ್ ಆ ಗಡಿ ಬಿಡಿಲಿ ಗೊತ್ತಾಗ್ದೇನೆ ಇರ್ಬೋದು. ಆದರೆ ಇದ್ರ ಸಂಪೂರ್ಣ ಜವಾಬ್ದಾರಿ ಇದ್ದಿದ್ದು ಕಾವ್ಯಳ ಮೇಲೆ. ಏಕೆಂದರೆ ಕಾವ್ಯನೇ ಧನುಷ್ನ ಉಸ್ತುವಾರಿ ಮಾಡ್ತಾ ಇದ್ದಿದ್ದು, ಆ ಕಡೆ ಅಶ್ವಿನಿ ಗೌಡನ ಗಿಲ್ಲಿ ಉಸ್ತುವಾರಿ ಮಾಡ್ತಾ ಇದ್ದ. ಆ ಕಾರಣಕ್ಕೆ ಕಾವ್ಯಳ ಮೇಲೆ ಸಂಪೂರ್ಣ ಒಂದು ಜವಾಬ್ದಾರಿ ಇರುತ್ತೆ. ಅವ್ರು ಏನೇ ಮಾಡಿದ್ರು, ಅವ್ರೇನು ಮಿಸ್ಟೇಕ್ ಮಾಡ್ತಾರೆ ಪ್ರತಿಯೊಂದನ್ನು ನೋಟಿಸ್ ಮಾಡಬೇಕು. ಆದರೆ ಇಲ್ಲಿ ಒಂದು ಕ್ವಶನ್ ಏನು ಅಂದರೆ, ಕಾವ್ಯ ನೋಟಿಸ್ ಮಾಡಿದ್ರು ಧನುಷ್ಗೆ ಹೇಳಲಿಲ್ವಾ, ಅಥವಾ ಅಶ್ವಿನಿ ಗೌಡ ಕ್ಯಾಪ್ಟನ್ ಆಗಲೇಬಾರ್ದು ಧನುಷ್ ಅಷ್ಟೇ ಆಗಬೇಕು ಅನ್ನೋ ಕಾರಣಕ್ಕೆ ಈ ಥರ ಮಾಡಿದ್ಲ, ಒಂದು ಗೊತ್ತಾಗಲಿಲ್ಲ. ಗೊತ್ತಿದ್ದು ಮಾಡಿದರೆ ಡೆಫಿನೆಟ್ಲಿ ಬಿಗ್ ಬಾಸ್ ಕಡೆಯಿಂದ ಒಂದು ಪನಿಷ್ಮೆಂಟ್ ಸಿಕ್ಕೇ ಸಿಗುತ್ತೆ. ಗೊತ್ತಿಲ್ಲದೆ ಅವಳು ಅಬ್ಸರ್ವ್ ಮಾಡದೆ ಮಾಡಿದ್ರೆ ಬಟ್ ಏನು ಮಾಡೋಕ್ಕಾಗಲ್ಲ. ಆದರೆ ಇಲ್ಲಿ ಧನುಷು ಹಗ್ಗನ ಕತ್ತರಿಸಿ ಮನೆಯ ಮುಂದಿನ ಕ್ಯಾಪ್ಟನ್ ಅಂಡ್ ಕಟ್ಟ ಕಡೆಯ ಕ್ಯಾಪ್ಟನ್ ಆಗಿ ಆದೆ ಅಂತ ತುಂಬ ಖುಷಿ ಪಡ್ತಾ ಇದ್ದ. ಬಟ್ ಬಿಗ್ ಬಾಸ್ ಇಲ್ಲಿ ಮಧ್ಯದಲ್ಲಿ ಎಂಟ್ರಿ ಆಗಿ ಸೊ ಏನು ಮಿಸ್ಟೇಕ್ ಆಗಿದೆ, ಎಲ್ಲಿ ಯಾರು ಏನು ತಪ್ಪು ಮಾಡಿದ್ರು ಅನ್ನೋದನ್ನ ಒಂದು ವಿಟಿ ಮುಖಾಂತರ ತೋರಿಸ್ತಾ ಇದ್ದಾರೆ. ಏಕೆ ಅಂದರೆ ಇಲ್ಲಿ ಬರೀ ಕ್ಯಾಪ್ಟನ್ ಆಗೋದಷ್ಟೇ ಅಲ್ಲ, ಅವ್ರಿಗೊಂದು ಇಮ್ಯುನಿಟಿ ಸಿಗುತ್ತೆ. ಅದೇನು ಅಂದರೆ ಈಗ ಫಿನಾಲೆಗೆ ಡೈರೆಕ್ಟಾಗಿ ಈಗ ಕ್ಯಾಪ್ಟನ್ ಆಗುವಂಥ ಅಭ್ಯರ್ಥಿ ಹೋಗ್ತಾರೆ. ಆ ಕಾರಣಕ್ಕೆ ಇಲ್ಲಿ ಯಾರಿಗೂ ಅನ್ಫೇರ್ ಆಗಬಾರ್ದು. ಸೊ ಆ್ಯಕ್ಚುಲಿ ಅಶ್ವಿನಿ ಗೌಡನ ಅದನ್ನ ಬೇಗನೆ ಮುಗಿಸ್ತಿದ್ರೇನೋ ಗೊತ್ತಿಲ್ಲ. ಸೊ ಇಲ್ಲಿ ಧನುಷ್ ಅವರು ಬೇಗ ಅದನ್ನ ಹೊರಗಡೆ ತೆಗೆದು ಮುಗಿಸಿರೋ ಕಾರಣಕ್ಕೆ ಅವ್ರು ಬೇಗನೆ ಹೋಗಿ ಹಗ್ಗನ ಕಟ್ ಮಾಡಿ ಒಂದು ಕ್ಯಾಪ್ಟನ್ ಆದರು ಅಂತಲೇ ಹೇಳ್ಬೋದು. ಬಟ್ ಅದು ತುಂಬ ಹೊತ್ತು ಉಳಿಲಿಲ್ಲ ಆ ಒಂದು ಖುಷಿ. ಸೊ ಇದನ್ನ ಅಬ್ಸರ್ವ್ ಮಾಡಬೇಕಾಗಿತ್ತು ಉಸ್ತುವಾರಿ ಆದಂಥ ಕಾವ್ಯ ಅವರು, ಬಟ್ ಯಾಕೆ ಮಾಡಿಲ್ಲೋ ಒಂದು ಅರ್ಥ ಆಗ್ತಿಲ್ಲ. ಆದರೆ ಧನುಷ್ಗೂ ಇದು ಸೀರಿಯಸ್ಲಿ ಗೊತ್ತಾಗಿಲ್ಲ ಅಂತ ಅನಿಸ್ತಾ ಇದೆ. ಯಾಕೆಂದರೆ ಅವರು ರಿಯಾಕ್ಷನ್ ನೋಡಿದ್ರೆ ಗೊತ್ತಾಗ್ತಾ ಇದೆ ಬಿಗ್ ಬಾಸ್ ವಿಟಿ ತೋರಿಸಿದಾಗ. ಅಂಡ್ ಪ್ರತಿಯೊಬ್ಬರೂ ಖುಷಿ ಪಟ್ಟಿದ್ರು ಧನುಷು ಕ್ಯಾಪ್ಟನ್ ಆದಾಗ ಎಲ್ರಿಗೂ. ಯಾಕೆಂದರೆ ಅಶ್ವಿನಿ ಗೌಡ ಅವರು ಕ್ಯಾಪ್ಟನ್ ಆಗೋದು ಯಾರಿಗೂ ಇಷ್ಟ ಇದ್ದಿಲ್ಲ. ಸೊ ಧನುಷ್ ಕ್ಯಾಪ್ಟನ್ ಆದಾಗ ಖುಷಿ ಪಟ್ಟಿದ್ರು, ಬಟ್ ಆ ಕ್ಯಾಪ್ಟನ್ಸಿ ತುಂಬ ಹೊತ್ತು ಉಳಿಲಿಲ್ಲ. ಸೊ ಈಗ ಬಿಗ್ ಬಾಸ್ ಯಾವ ಥರ ಒಂದು ಡಿಸಿಷನ್ನ ತಗೊಳ್ತಾರೆ ನೋಡಬೇಕು. ಸೊ ಏನು ಮತ್ತೆ ರೀಟಾಸ್ಕ್ನ ಆಡಿಸ್ತಾರೋ ಅಥವಾ ಅಶ್ವಿನಿ ಗೌಡನ್ನ ಕ್ಯಾಪ್ಟನ್ ಮಾಡ್ತಾರೋ ಕಾದ್ ನೋಡಬೇಕು. ಏನು ಬೇಕಾದ್ರೂ ಆಗ್ಬೋದು. ಏಕೆಂದರೆ ಗೊತ್ತಿದ್ದು ಆಗಿರೋ ಮಿಸ್ಟೇಕ್ ಇದು. ಅವರು ಮುಂಚೆನೇ ಹೇಳಿರ್ತಾರೆ ಯಾವುದೇ ಕಾರಣಕ್ಕೂ ಪಜಲ್ನ ಹೊರಗಡೆ ತೆಗಿಂಗಿಲ್ಲ ಅಂತ. ಸೊ ಕಾದ್ ನೋಡೋಣ. ಇದ್ರ ಬಗ್ಗೆ ಆದಷ್ಟು ಬೇಗ ನಾನು ಮುಂದಿನ ಅಪ್ಡೇಟ್ನ ನಾನು ನಿಮಗೆ ಕೊಡ್ತೀನಿ. ಸೊ ಮುಂದಿನ ಅಪ್ಡೇಟ್ ಆದಷ್ಟು ಬೇಗ ನಿಮಗೆ ಸಿಗಬೇಕಂದ್ರೆ ನನ್ನ ಒಂದು ಅಕೌಂಟ್ನ ಸಬ್ಸ್ಕ್ರೈಬ್ ಆಗಿರಬೇಕು. ಸೊ ದಯವಿಟ್ಟು ಈಗಲೇ ಎಲ್ಲರೂ ನನ್ನ ಒಂದು ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಈ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗೈಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.